ಈ ತಿಗಳರ ಬಗ್ಗೆ ಅವರು ವಿಶೇಷವಾಗಿ ಸರ್ವಜ್ಞರು ಹಲವಾರು ವಚನಗಳನ್ನು ಹೇಳಿದ್ದಾರೆ. ತಿಗಳ ಜನಗಣೆಯಿಂದ ಬೊಗಳುವ ಸುನಿಲೇಸು, ಮುಗುಳಿಯ ಮರ ನೆರಳಿಂದ ನುಂಗುವ ನೆಗಳು ಲೇಷಂದ ಸರ್ವಜ್ಞ. ಅಂಬಲೂರಿರಸ ಕುಂಬಾರ ಶಾಲೆಯಲ್ಲಿ ಇಂಬಿನ ಕಳೆಯ ಮಳೆಯೋಳ್ ಬಸವರಸ ಇಂಬಿಟ್ಟ ನನ್ನ ಸರ್ವಜ್ಞ. ಆ ರುದ್ರಪ್ಪ ಎಂಬುವರ ಮನೆಯಲ್ಲಿ ಅವರು ಮಲಗಿದಾಗ ಅನೇಕ ನಮ್ಮಂಥ ಚೇಷ್ಟೆ ಮಾಡ್ತಕ್ಕಂಥವರು ಸರ್ವಜ್ಞರಿಗೆ ಅವರು ಚುಂಚುತ್ತಿದ್ರು. ಅನೇಕ ಬ್ರಿಟಿಷ್ ಅಧಿಕಾರಿಗಳು ಸರ್ವಜ್ಞರು ಹುಟ್ಟಿದ್ದು ಅಂದಿನ ಧಾರವಾಡ ಜಿಲ್ಲೆಯ ಹಿರೇಕೆರೆ ತಾಲೂಕಿನ ಹಿರೇಕೆರೆಯಿಂದ ಆಗ್ನೇಯ ದಿಕ್ಕಿನಲ್ಲಿರ್ತಕ್ಕಂಥ ಕುಮದ್ವತಿ ನದಿ ದಂಡೆ ಮೇಲಿರ್ತಕ್ಕಂಥ ಮಾಸೂರು ಅಂಬಲೂರು ಕುಂಬಾರ ಓಣಿ ಒಳಗೆ ಸರ್ವಜ್ಞರು ಹುಟ್ಟಿದ್ದರಂಥ ದಾಖಲೆಗಳದ.
ಶಿಲಾಯುಗದ ಜನ ವಾಸ ಮಾಡ್ತಕ್ಕಂಥದ್ದು ಅದು ಮತ್ತೆ ಬೇರೆ ಇತಿಹಾಸ ಹೋಗ್ತದೆ.
ಓಕೆ, ಇವಾಗ ನೋಡೋಣ ಬನ್ನಿ ಸರ್ ಆ ಮನೆ.
ನಡ್ರಿ ನೋಡಿ,
ಈ ಊರಲ್ಲಿ ಎಷ್ಟು ಜನಸಂಖ್ಯೆ ಇದೆ ಸರ್?
ಸುಮಾರು 12,000 ಜನಸಂಖ್ಯೆ ಇದೆ.
ಒಬ್ಬೊಬ್ಬ ಮಾಸೂರು ತುಂಬಾ ದೊಡ್ಡ ಊರು.
ವಿಜಯನಗರ ಸಾಮ್ರಾಜ್ಯದ ಸಮಯದಲ್ಲೇ ಸರ್ವಜ್ಞ ಬರೋದು 16ನೇ ಶತಮಾನದಲ್ಲಿ. 16ನೇ ಶತಮಾನದಲ್ಲಿ ಬಂದಾಗ ಅಲ್ಲಿ ಈ ಪ್ರಾಂತ್ಯ ಮೇದೂರು ಮತ್ತು ಮಾಸೂರು ಕೆಳದಿಯ ಅರಸ ಶಿವಪ್ಪ ನಾಯಕ ಅಂತ ಬರ್ತಾನೆ.
ಹೌದು.
ಅವರ ಆಡಳಿತದ ವ್ಯವಸ್ಥೆ ಒಳಗೆ ಇದಿತ್ತು. ಕುಮದ್ವತಿ ನದಿ
ಹಾಗಾದ್ರೆ ಸರ್ವಜ್ಞ ಮನೆ ಇಲ್ಲೇ ಇತ್ತು.
ಇದೇ ಇಲ್ಲೇ ಈಗೇನು ತಗ್ಗೈತಲ್ಲ ಇಲ್ಲೇ, ಹಾ ಇದೇ ಮನಿ.
ಇದೆ. ನೀವೇನಾದ್ರೂ ನೋಡ್ದಂಗಿತ್ತ ಸರ್?
ಈಗೆಲ್ಲ ಹಾಳಾಗಿದೆ. ಇಲ್ಲಿ 400 ವರ್ಷ, ನನಗೀಗ 60 ವರ್ಷ.
ಅದ್ರದ್ದು ಏನಾದ್ರು ಕುರುಹುಗಳು?
ಕುರುಹುಗಳು ಏನಿಲ್ಲ, ಎಲ್ಲ ಮನಿ ಬಿದ್ದು ಹೋಗಿದ್ವು. ಈಗ ಇತ್ತೀಚೆಗೆ ಎಲ್ಲರೂ ಶ್ರೀಮಂತರಾದಂಗೆ ಮನಿ ಕಟ್ತಾ ಇದಾರೆ ಎಲ್ಲರೂ.
ಓ,
ಇಡೀ ಕರ್ನಾಟಕದಲ್ಲಿ ನಾವು ಉತ್ತರ ಕರ್ನಾಟಕದಲ್ಲಿ ತಿಗಳ ಜನಾಂಗ ಎಲ್ಲಿಯೂ ಇಲ್ಲ. ಸೊರಬದಲ್ಲಿ ಒಂದಿದ್ರೆ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಒಂದು ಓಣಿನೂ ಇಲ್ಲ. ಅದೇ ಈ ತಿಗಳರ ಓಣಿ ಇದು. ಈ ತಿಗಳರ ಬಗ್ಗೆ ಅವರು ವಿಶೇಷವಾಗಿ ಸರ್ವಜ್ಞರು ಹಲವಾರು ವಚನಗಳನ್ನು ಹೇಳಿದ್ದಾರೆ. ಅಂದ್ರೆ ತಿಗಳ ಜನಾಂಗದ ಬಗ್ಗೆ ಅವರು ಅವಿನಾವಭಾವ ಸಂಬಂಧನ ಇಟ್ಟುಕೊಂಡಿರ್ತಾರೆ.
ಈ ಸಮುದಾಯದವ್ರದ್ದು ಏನು ಕುಲ ಕಸುಬು?
ಕೃಷಿ
ಕೃಷಿನೇ.
ಕೃಷಿ ಮೊದಲಿಂದ 16ನೇ ಶತಮಾನದಿಂದ ಕೃಷಿಯನ್ನೇ ಅವಲಂಬಿತ.
ಕೃಷಿ ಕೃಷಿ ಕೃಷಿನ ಕೃಷಿ
ಇಲ್ಲಿ ರುದ್ರಪ್ಪ ಅನ್ನೋರೊಂದು ಮನೆಯಲ್ಲಿ ಅವ್ರ ಪಡಸಾಲಿ ಇತ್ತಂತ. ಆ ಪಡಸಾಲಿ ಮೇಲೆ ಹುಲ್ಲಿನ ಮನೆ ಅಂತ, ದೊಡ್ಡ ಹುಲ್ಲಿನ ಮನೆ ಅಂತ.
ಎಲ್ಲ ಹುಲ್ಲಿನ ಮನೆನೇ
ಆ ಹುಲ್ಲಿನ ಮನೆಯಲ್ಲಿ ಪಡಸಾಲೆಯಲ್ಲಿ ಸರ್ವಜ್ಞರು ಮಲಗ್ತಿದ್ರಂತಲ್ಲಿ.
ಓ
ಆ ಮಲಗಿದಾಗ ಅವರಿಗೆ ಊಟ ಕೊಡೋದು, ತಿಂಡಿ ಕೊಡೋದು ಅವಾಗ ಅವತ್ತಿನ ಜನ ಹಿರಿಯರೆಲ್ಲ ಮಾಡ್ತಿದ್ರಂತ.
ಸರ್, ಇವಾಗ ನೋಡ್ತಿದ್ವಲ್ಲ ಈ ಮನೆ, ಇದ್ರ ಮೇಲೆ ಹುಲ್ಲಿತ್ತು, ಇವಾಗ
ಹುಲ್ಲು
ಹಾ
ಹಂಚಿದೆ ಈ
ಹಂಚಿದ್ರು
ಎಸ್ ಎಸ್,
ರೀತಿಯಾಗಿ.
ಇಲ್ಲಿ ರೀತಿ ಹಿಂಗೆ ಆ ಹುಲ್ಲು ಎಲ್ಲ ಪಡಸಾಲೆ.
ಎಲ್ಲ ಹುಲ್ಲಿನ ಮನೆ, ಇಡೀ ಮಾಸೂರ ಹುಲ್ಲಿನ ಮನೆ. ಈಗ ಇಲ್ಲಿ ಇದು ಎದ್ರಿಗೆ ಒಂದು ಕಾಣ್ತತ್ ನೋಡ್ರಿ ಮನಿ, ಆ ಕಲ್ಲಿಂದು, ಅದು ಫಸ್ಟ್ ಮನಿ ನೋಡ್ರಿ. ಅದು ಮಾಸೂರಿಗೆ ಫಸ್ಟ್ ಮನಿ, ಅದು ಹೊನ್ನಾಳರ ಮನಿ, ಅದು ಅದೇ ಫಸ್ಟ್ ಮನಿ.
ಮಾಸೂರ್ಗೆ ಫಸ್ಟ್ ಮನೆ. ಓಕೆ.
ಉಳ್ದವೆಲ್ಲ ಹುಲ್ಲಿನ ಮನಿ.
ಆ ಮನೆಯಲ್ಲಿ ಸರ್ವಜ್ಞರ ಕಟ್ಟೆಯ ಮೇಲೆ ಮಲಗ್ತಿದ್ರಂತ್ರಿ, ಪಡಸಾಲೆ ಮೇಲೆ. ಅಂಬಲ ಅಂತಂದ್ರೆ ಅಂಬಲೂರು ಅಂತಾರೆ. ಅಂಬಲ ಅಂದ್ರೆ ಪಡಸಾಲೆ, ಚಾವಡಿ, ಧರ್ಮಶಾಲಿ, ಸಂತೆ ನೀಡ್ತಕ್ಕಂಥ ಸ್ಥಳ. ಇವು ಕನ್ನಡ ಶಬ್ದಕೋಶದ ಪ್ರಕಾರ ಇದೇ ಶಬ್ದ. ಅದೇ ಅಂಬಲವೇ ಅಂಬಲೂರಿರಸ ಕುಂಬಾರ ಶಾಲೆಯಲ್ಲಿ ಇಂಬಿನ ಕಳೆಯ ಮಳೆಯೋಳ್ ಬಸವರಸ ಇಂಬಿಟ್ಟ ನನ್ನ ಸರ್ವಜ್ಞ. ಆ ರುದ್ರಪ್ಪ ಎಂಬುವರ ಮನೆಯಲ್ಲಿ ಅವರು ಮಲಗಿದಾಗ ಅನೇಕ ನಮ್ಮಂಥ ಚೇಷ್ಟೆ ಮಾಡ್ತಕ್ಕಂಥವ್ರು ಸರ್ವಜ್ಞರಿಗೆ ಅವರು ಚುಂಚುತ್ತಿದ್ರಂತ, ಕೋಲಿಗೆ ಒಂದು ಮುಳ್ಳು ಇದನ್ನ ಟಾಚ್ನಿ ಎತ್ಕೊಂಡು ಚುಂಚುತ್ತಿದ್ರಂತ.
ಸಣ್ಣ ಹುಡುಗ
ಅವಾಗ ಅವ್ರು ನಕಲಿ ಮಾಡ್ತಿದ್ರಂತ. ಅವಾಗ ಅವ್ರು ಒಂದಿಷ್ಟು ವಚನಗಳನ್ನು ಹೇಳ್ತಾರೆ, ಮತ್ತು ಯಾರು ಮತ್ತು ಬೇಜಾರಾಗಬಾರ್ದು ಸರ್ವಜ್ಞರಿಗೆ ಅವ್ರು ಹೇಳ್ತಾರೆ.
ಬೇರೆ
ಅವಾಗ ಹೇಳ್ತಾರೆ, ತಿಗಳ ಜನ ಗಣೆಯಿಂದ ಬೊಗಳುವ ಸುನಿಲೇಸು ಮುಗುಳಿಯ ಮರ ನೆರಳಿಂದ ನುಂಗುವ ನೆಗಳು ಲೇಷಂದ ಸರ್ವಜ್ಞ. ತಿಗಳ ಜನ ಗೆಣೆಯಿಂದ ಬೊಗಳುವ ಸುನಿಲೇಸು ಮುಗುಳಿಯ ಮರದ ನೆರಳಿಂದ ನುಂಗುವ ನೆಗಳು ಲೇಷಂದ ಸರ್ವಜ್ಞ. ಕಾಳಕೂಟದ ವಿಷವು ಚೇಳು ನಂಬಿದ ಹಾಗೆಯೂ ಹಾಳೂರ ತುರುಚಿ ನಸುಗುನ್ನಿ ತಿಗಳರ ಗಾಳಿ ಬೇಡಂದ ಸರ್ವಜ್ಞ. ಆ ಸಣ್ಣ ಹುಡುಗರು ಅವರಿಗೆ ಚೇಷ್ಟೆ ಮಾಡ್ತಕ್ಕಂಥ ಸಂದರ್ಭನ ಅವರು ಇವರು ಸವಾಸ ಬೇಡಪ್ಪ ಅಂತ ಹೇಳ್ತಾರೆ. ಇಂಥ ಹಲವಾರು ವಚನಗಳನ್ನು ಸರ್ವಜ್ಞ ಈ ತಿಗಳ ಜನಾಂಗದ ಬಗ್ಗೆ ಹೇಳ್ತಾರೆ. ಅದು ನಮ್ಮ ಹೆಮ್ಮೆ. ಆ ಜನಾಂಗ ಇಲ್ಲಿ ಐತಿ. ಇಡೀ ಉತ್ತರ ಕರ್ನಾಟಕದಲ್ಲಿ ಹಾವೇರಿ ಜಿಲ್ಲೆಯಲ್ಲಿ ರಟ್ಟಳ್ಳಿ ತಾಲೂಕಿನಲ್ಲಿ ಎಲ್ಲೆಲ್ಲಿ ಇಲ್ಲ ಈ ಜನಾಂಗ. ಈ ಜನಾಂಗದ ಬಗ್ಗೆ ಹೆಮ್ಮೆಯಿಂದ ಹೇಳಿದ್ದಾರೆ.
ಹೌದು.
ಮುಂದೆ ನಾವು ಅವರ ಸರ್ವಜ್ಞರ ತಾಯಿ ಊರನ್ನು, ಇದು ಅಂಬಲೂರನ್ನು ನೋಡೋಣ ಬನ್ನಿ.
ಓಕೆ, ಬನ್ನಿ ಬನ್ನಿ.
ನಾ ಗಾಡಿ ಇದೇ ಅಂಬಲೂರು.
ಅಂಬಲೂರು ಇಲ್ಲೇ ಐತೆ.
ಈಗ ನಾವು ನಿಂತಕ್ಕಂಥ ಊರೇ ಅಂಬಲೂರು.
ಓಕೆ,
ಅದು ಇದು 5 ಅಗಳ ಇದಾವ ಅಲ್ಲಿ.
ಅಲ್ಲಿ ನಿಮಗಿನ್ನೂ ಸವಿಸ್ತಾರವಾಗಿ ಕೊಡ್ತೇವೆ ನಾವು ಮಾಹಿತಿನ.
ಆಮೇಲೆ ಅದನ್ನ ಪ್ರೂಫ್ ಕೊಡ್ತಾವೆ ಅಲ್ಲಿ. ಆ ಐಕ್ಯ ಮಂಟಪದ ಹತ್ರ ಎಲ್ಲ ಹೇಳ್ತೇವೆ.
ಒಂದೇ ಮೂರ್ತಿ ಇದು ಅಲ್ಲಿ ಐತಿದು.
ನೋಡೋಣ. ಓಣಿ ಕರ್ಕೊ ಬರ್ತಾ ಇದ್ದೀರಾ ನಮ್ಮನ್ನ.
ಇದು ಮಾಸೂರು. ಮಾಸೂರೊಳಗೆ ಅಂಬಲೂರು ಅಂತಂದ್ರೆ ಮಾಸೂರೊಳಗೆ ವಿಲೀನ ಆಗೈತಿದೆ. ಅದೇ ಕುಂಬಾರಓಣಿ. ಕುಂಬಾರಓಣಿ ಈ ದಾಖಲೆ ಒಳಗೂ ಸಹ ದಾಖಲೈತಿ. ಹಿಂದೆ ಅನೇಕ ಬ್ರಿಟಿಷ್ ಅಧಿಕಾರಿಗಳು ಸರ್ವಜ್ಞರು ಹುಟ್ಟಿದ್ದು ಅಂದಿನ ಧಾರವಾಡ ಜಿಲ್ಲೆಯ ಹಿರೇಕೆರೆ ತಾಲೂಕಿನ ಹಿರೇಕೆರೆಯಿಂದ ಆಗ್ನೇಯ ದಿಕ್ಕಿನಲ್ಲಿರ್ತಕ್ಕಂಥ ಕುಮದ್ವತಿ ನದಿ ದಂಡೆ ಮೇಲಿರ್ತಕ್ಕಂಥ ಮಾಸೂರು ಅಂಬಲೂರು ಕುಂಬಾರ ಓಣಿ ಒಳಗೆ ಸರ್ವಜ್ಞರು ಹುಟ್ಟಿದ್ದರಂಥ ದಾಖಲೆಗಳದ, ಬ್ರಿಟಿಷ್ ದಾಖಲೆಗಳು.
ಓಕೆ, ಹೌದಾ?
ಹಾಂ, ತೋರಿಸ್ತೇನೆ ನಾನು.
ನೋಡ್ಬೋದಾ ದಾಖಲೆಗಳನ್ನ?
ಆ
ಓಕೆ.
ಓಕೆ,
ದಾಖಲೆಗಳನ್ನು ಶೂಟಿಂಗ್ ಮಾಡ್ಬೋದು.
ಹಾಂ, ಹಾಗಾದ್ರೆ ಸರ್ವಜ್ಞರು ಮೂಲತಃ ಕುಂಬಾರು ಅವರ ಕುಲಕಸುಬು.
ಸೂಟಿ ಮಾಡ್ಬೋದು ನೀವು. ಕುಂಬಾರು, ವೀರಶೈವ ಕುಂಬಾರವರು.
ಹ್ಮ್. ಓಕೆ, ಇವಾಗಲೂ ಕೂಡ ಇಲ್ಲಿ ಮಡಿಕೆ ಮಾಡ್ತಾರಾ?
ಹಾಂ ಹಾಂ, ಇಲ್ಲಿ ತೋಟ ಇದೆ. ಇಲ್ಲಿ ಆ ತೋಟದಲ್ಲಿ ಜಾಗ ಅದು.
ಅಲ್ಲಿ ಐತಲ್ಲಿ ಜಾಗ ಅದು. ಆದ್ರ ಆ ಜನಾಂಗ ಈಗ ಕುಂಬಾರಿ ಏನ್ ಇಲ್ಲಿ ಮಾಸೂರಾಗಿದ್ರಲ್ಲ, ಆ ಜನಾಂಗ ಅಷ್ಟು ಇಲ್ಲಿ ಸುರ್ಗಿಹಳ್ಳಿ ಅಂತ ಒಂದು ಊರೈತಿ.
ಹ್ಮ್ ಹ್ಮ್. ಓಕೆ.
ಅಂದ್ರೆ ಶಿಕಾರ್ಪುರ ತಾಲೂಕು ಮದಗದ ಕೆರಿ ಮೇಲ್ಗಡೆ ಸುರ್ಗಿಹಳ್ಳಿ ಅಂತ ಐತಿ.
ಹ್ಮ್.
ಈ ಮಾಸೂರಾಗಿದ್ದ ಕುಂಬಾರ ಎಲ್ಲರೂ ಸುರ್ಗಿಹಳ್ಳಿಗೆ ಶಿಫ್ಟ್ ಆಗ್ಯಾರ.
ಓಕೆ, ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ ಅಲ್ಲಿಗೆ?
ಇಲ್ಲಿಂದ ಸುಮಾರು ಒಂದು 20-25 ಕಿಲೋಮೀಟರ್ ಆಗ್ತದೆ.
ಓಕೆ.
ಇಂಟೀರಿಯರ್ ಹಳ್ಳಿ ಅದು.
ಹ್ಮ್ ಹ್ಮ್. ಇವಾಗ ಸರ್ವಜ್ಞ ಅವ್ರ ಮನೆ ನೋಡ್ಬೋದಾ ನಾವು? ಆ ಜಾಗ ಏನಾದ್ರು ಮನೆ ಇಲ್ಲಿತ್ತು ಅಂತ
ನೋಡ್ಬೋದು, ಆದ್ರೆ ಅದು ಅಕ್ವೈರ್ ಆಗಿ ಹೋಗೈತಿ.
ಯಾವ್ದು ತೋರ್ಸ್ ಬನ್ನಿ.
ಅಲ್ಲ, ಇವೆಲ್ಲ ಇದ ಕುಂಬಾರ ಓಣಿ. ಎಲ್ಲಿವರೆಗೂ ಈ ಕುಮದ್ವತಿ ನದಿ ಇದೆ.
ಕುಂಬಾರರು ಬಿದ್ದೆ. ಹ್ಮ್
ಅಲ್ಲಿ ಈ ಈ ಮಡಿಕೆ ಕುಡಿಕೆಗಳನ್ನು ಮಾಡ್ಲಿಕ್ಕೆ ಆವಿ ಮಣ್ಣು ಅಂತ ಬರ್ತೈತಿ.
ಹ್ಮ್ ಹ್ಮ್.
ಆವಿ ಮಣ್ಣು ಅಂದ್ರೆ ಅದು ಕೆಂಪು ಎಲ್ಲ ಮಣ್ಣುಗಳ ಮಿಶ್ರಣ ಆಗಿರೋ ಅಂಥದ್ದು.
ಹ್ಮ್
ಅದಕ್ಕೆ ವಿಶೇಷವಾದಂಥ ಒಂದು ಶಕ್ತಿ ಇರ್ತೈತೆ ಆ ಆವಿ ಮಣ್ಣಿಗೆ. ಆ ಆವಿ ಮಣ್ಣು ಎಲ್ಲಿ ಸಿಗ್ತತಿ ಅಂದ್ರೆ ಈಗೇನು ಹೊಳಿ ಪ್ರವಾಹ ಬಂದು ಹೋಗ್ತತಲ್ರಿ, ಆ ಪ್ರವಾಹ ಬಂದು ಹೋದ್ಮೇಲೆ ಕೆಲವೊಂದು ತಿಳಿ ಮಣ್ಣು ಬಿಟ್ಟು ಹೋಗಿರ್ತತಿ.
ಹ್ಮ್ ಹ್ಮ್
ಆ ಮಣ್ಣು ಮಡಿಕೆ ಕುಡಿಕೆಗಳನ್ನು ಮಾಡಲಿಕ್ಕೆ ಸರ್ವಶ್ರೇಷ್ಠ. ನೀವು ಎಲ್ಲರೂ ನೋಡ್ರಿ, ಕುಂಬಾರರು ಯಾವಾಗಲೂ ಹೊಳಿ ದಂಡ್ಯಾಗಿರ್ತಾರ, ಬೇರೆ ಕಡೆ ಇರಂಗಿಲ್ಲ.
ಹ್ಮ್ ಹೌದು,
ಕಾರಣ ಏನು ಅಂದ್ರೆ ಆ ಮಣ್ಣಿಗೋಸ್ಕರ.
ಮಣ್ಣು, ಮಡಿಕೆಗೆ ಮೈನು ಮಣ್ಣಲ್ವಾ?
ಮಣ್ಣಿಲ್ಲ ಅಂದ್ರೆ ಇಲ್ಲ. ನೀವು ಇಲ್ಲಿ ಕುಂಬಾರನ್ ಬಿಟ್ರೆ, ಮಾಸೂರಾಗ ಬಿಟ್ರೆ ನೆಕ್ಸ್ಟ್ ಕುಂಬಾರ ಎಲ್ಲಿ ಅದಾರ ಗೊತ್ತೇ?
ಹ್ಮ್
ಅಲ್ಲಿ ಹಳ್ಳೂರು ಅಂತ ಬರ್ತೈತಿ.
ಹ್ಮ್
ಅದು ಶಿಲಾಯುಗದ ಸಮಯದಲ್ಲಿ ಇದ್ದಂಥ ಊರದು.
ಓಹೋ, ಅಷ್ಟು ಅಷ್ಟು ಇತಿಹಾಸ ಇದೆ ಆ ಊರಿಗೆ.
ಆ ಊರಾಗ ಈಗೂ ಕುಂಬಾರ ಅದಾರ ಅಲ್ಲಿ. ಹೌದು ಹೌದು, ಆ ಊರಿಗೆ ಶಿಲಾಯುಗದ ಜನ ವಾಸ ಮಾಡ್ತಕ್ಕಂಥದ್ದು. ಅದು ಮತ್ತೆ ಬೇರೆ ಇತಿಹಾಸ ಹೋಗ್ತದೆ.
ಓಕೆ, ಇವಾಗ ನೋಡೋಣ ಬನ್ನಿ ಸರ್ ಆ ಮನೆ.
ನಡ್ರಿ ನಡ್ರಿ.
ಈ ಊರಲ್ಲಿ ಎಷ್ಟು ಜನಸಂಖ್ಯೆ ಇದೆ ಸರ್?
ಸುಮಾರು 12,000 ಜನಸಂಖ್ಯೆ ಐತಿ.
ಒಬ್ಬೊಬ್ಬ ಮಾಸೂರು ತುಂಬಾ ದೊಡ್ಡ ಊರು.
ಹೌದು, ಇದು ನೋಡ್ರಿ ಎಲ್ಲ ಹಾಳಾಗಿ ಹೋಗೈತಿ. ಇಲ್ಲೇ ಮನಿ ಇತ್ತದು.
ಹ್ಮ್
ಈ ಅದ ಮಗ್ಲಿಗೆ ಇದು ಏನು
ನದಿ.
ನದಿ.
ಓ, ಇಷ್ಟತ್ರನ ನದಿ?
ಅಲ್ಲಲ್ಲ ಅಲ್ಲ, ಅಲ್ಲಿದೆ ಅಲ್ಲಿದೆ ಅಲ್ಲಿದೆ.
ಹ್ಮ್
ಇಲ್ಲಿ ಬರ್ರಿ, ನಮಗೆ ಬರ್ರಿ ನೋಡ್ರಿ. ಇದು ತಗ್ಗಾಗ ಕಾರಣ ಏನ್ ಗೊತ್ತೇ? ಇದು ಈ ಬಾಗ್ ತಗ್ಗಾಗಕ ಆ ಮಣ್ಣು ತೆಗ್ದ ತಗ್ಗಾಗೈತ.
ಹ್ಮ್ ಆ
ಅಲ್ಲಿ ಮಟ್ಟೆ ಐತ್ರಿ ನೋಡ್ರಿ, ಇಲ್ಲಿ ಅಲ್ಲಿ ಮಟ್ಟೆ ಐತಿ ಸುರೇಶ ಮಲೇಶಿ.
ಎತ್ತರ ಪ್ಲೇಸ್.
ಆ ಕಡೆನೂ ಎತ್ತರ ಐತಿ, ಈ ಕಡೆನೂ ಎತ್ತರ ಐತಿ. ಇಲ್ಲೇ ಯಾಕೆ ತಗ್ಗಾಗೈತಿ ಅಂದ್ರ ಮೊದಲು ಇಲ್ಲೊಂದು ಅಗಳನೂ ಇತ್ತು.
ಹ್ಮ್
ಅಗಳ ಅಲ್ಲೊಂದು 5 ಅಗಳ ಅದಾವ ಈ ಮಾಸೂರಿಗೆ.
ಹ್ಮ್
ಕೊನೆಯ ಅಗಳದಲ್ಲಿ ಈ ಊರಿತ್ತು.
ಅಗ್ಲ
ಅಂದ್ರ ಅಗಳ ಅಂದ್ರೆ ಏನು ಅಂದ್ರ ಅಲ್ಲಿ
ನೀರಿನ ಉಪಕಾಲುವೆಗಳು.
ಕಾಲುವೆ.
ನಡುವೆ ಒಂದು ಕೋಟೆ ಇದೆ.
ಹ್ಮ್
ಆ ಕೋಟೆಯನ್ನು ವಿಜಯನಗರ ಸಾಮ್ರಾಜ್ಯ ಆಡಳಿತ ಮಾಡ್ತಲ್ಲ. ಆ ಗುಡ್ಡದಿಂದ ಈ ಈ ಈ ನಮ್ಮ ಹಾವೇರಿ ಜಿಲ್ಲೆಯ ಕೊನೆ ಎಂಡು ಅಂದ್ರೆ ಮದಗದ ಕೆರೆ.
ಹ್ಮ್
ಮದಗದ ಕೆರೆಯಿಂದ ಆ ಕಡೆ ಮೈಸೂರು ರಾಜ್ಯ, ಅಲ್ಲಿ ಮೈಸೂರು ರಾಜರು ಆಡಳಿತ ಮಾಡ್ತಿದ್ರು. ಹೊಯ್ಸಳರು ಅಂತ ಬರ್ತಾರೆ, ಅವ್ರು ಆಡಳಿತ ಮಾಡ್ತಿದ್ರು. ಈ ಕಡೆ ವಿಜಯನಗರ ಸಾಮ್ರಾಜ್ಯ.
ವಿಜಯನಗರ.
ವಿಜಯನಗರ ಸಾಮ್ರಾಜ್ಯದ ಸಮಯದಲ್ಲೇ ಸರ್ವಜ್ಞ ಬರೋದು 16ನೇ ಶತಮಾನದಲ್ಲಿ.
ಹ್ಮ್ ಹ್ಮ್ ಹ್ಮ್
16ನೇ ಶತಮಾನದಲ್ಲಿ ಬಂದಾಗ ಅಲ್ಲಿ ಈ ಪ್ರಾಂತ್ಯ ಮೇದೂರು ಮತ್ತು ಮಾಸೂರು ಕೆಳದಿಯ ಅರಸ ಶಿವಪ್ಪ ನಾಯಕ ಅಂತ ಬರ್ತಾನೆ.
ಹೌದು.
ಅವರ ಆಡಳಿತದ ವ್ಯವಸ್ಥೆ ಒಳಗೆ ಇದಿತ್ತು ಇದು.
ಹ್ಮ್
ಅವಾಗ ಇಲ್ಲೆಲ್ಲ ಕೋಟೆ ಕಟ್ಟಿದ್ರು ಅವರು.
ಹ್ಮ್ ಹ್ಮ್
ಅಂದ್ರೆ ಈ ಮೈಸೂರಿನಿಂದ ಯಾರಾದರೂ ಅಟ್ಯಾಕ್ ಮಾಡಿದ್ರ ನಾವು ಅದನ್ನು ರಕ್ಷಣೆ ಮಾಡ್ಬೇಕಲ್ಲ.
ಹ್ಮ್
ಈ ಹೊಳಿ ಅದ್ರ ಮಗ್ಲಿಗೆ ಕುಮದ್ವತಿ ನದಿ ಐತಿ. ಹೆಂಗೆ ರಕ್ಷಣೆ ಮಾಡ್ತಿದ್ರು ಅಂದ್ರೆ ನಡುವೆ ಕೋಟೆ ಕಟ್ಕೊಂಡು ಸುತ್ತಲೂ ಕಾಲುವೆ ಮಾಡಿಬಿಡ್ತಿದ್ರು. 5 ಅಗಳ, ಈ ಇಡೀ ಹೊಳಿ ನೀರು 5 ಅಗಳದಲ್ಲಿ ನೀರು ಹರಿತಿತ್ತು. ಅಲ್ಲೆಲ್ಲ ಮೊಸಳೆಗಳನ್ನು ಬಿಡ್ತಿದ್ರು.
ಹ್ಮ್ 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 ರಕ್ಷಣೆಗೆ.
ಆಮೇಲೆ ನಡುವೆ ಸೇತುವೆಗಳನ್ನು ಕಟ್ಟಿರ್ತಿದ್ರು. ಅದು ಆರ್ಟಿಫಿಷಿಯಲ್ ಸೇತುವೆ. ತಾವ್ಯಾರು ಎಂಟ್ರಿ ಆಗಬೇಕು ಅಂದಾಗ ಅಷ್ಟೇ ಅದನ್ನು ಉಪಯೋಗಿಸ್ತಿದ್ರು, ಆಮೇಲೆ ತೆಗೆದು ಬಿಡ್ತಿದ್ರು. ಸುತ್ತಲೂ ನೀರು ಮೊಸಳಿ ಇವೆಲ್ಲ ಇರೋದ್ರಿಂದ ವೈರಿಗಳಿಂದ ಕಾಪಾಡ್ತಿದ್ರು. ಊರು ಎಲ್ಲಿರ್ತಿತ್ತು ಅಂದ್ರೆ ಈಗೇನು ಕಾರ್ಮಿಕರು ಎಲ್ಲ ಕೆಲಸ ಮಾಡೋರು ಏನಿರ್ತಾರಲ್ಲ, ಕುಶಲಕರ್ಮಿಗಳೆಲ್ಲರೂ ಊರಿನಿಂದ ಹೊರಗಿರ್ತಿದ್ರು ಅವರು.
ಹೀಗಾಗಿ ಈ ಏರಿಯಾ ಐತಲ್ಲ, ಇದು ಕುಂಬಾರ ಓಣಿ. ಇಲ್ಲಿ ಅಂಬಲೂರಿತ್ತು.
ಓಕೆ
ಹಾ, ಇಲ್ಲಿ ಅಂಬಲೂರಿತ್ತು. ಇಲ್ಲಿ ಇದ್ರ ನೆಕ್ಸ್ಟ್ ಒಂದು ಅಗಳು ಬರ್ತೈತಿ. ಈ ಕುಂಬಾರ ಓಣಿಯಿಂದ ಒಂದು ಅಗಳ, ಐದನೇದು ಮತ್ತು ನಾಲ್ಕನೆಯ ಅಗಳದ ನಡುವಿನ ಊರು ಏನೈತಲ್ಲ ಅದು ಅಂಬಲೂರು.
ಇದು ಎರಡನೇ.
ಓಕೆ, ಪಕ್ಕ ಪಕ್ಕನೆ.
ಹಾ, ಅದು ಇನ್ನೊಂದು ಅಗಳ ತಡೆ ಐತ್ಕೆ ಅಲ್ಲಿ ಬರೀ ಆ ಕಮ್ಯುನಿಟಿ ಜನ, ಮತ್ತೊಂದು ಅಗಳದಿಂದ ಮತ್ತೊಂದು ಅಗಳಿಗೆ ಇನ್ನೊಂದು ಕಮ್ಯುನಿಟಿ ಜನ.
ಹ್ಮ್ ಹ್ಮ್ ಹ್ಮ್. ಓ, ಬೇರೆ ಬೇರೆ ಸಮುದಾಯದವರು, ಬೇರೆ ಬೇರೆ
ಎಸ್, ಅವ್ರವ್ರ ಕೃಷಿ. ಇಲ್ಲಿ ನೇಕಾರ ಬರ್ತಾರಲ್ಲಿ, ಕೊಪ್ಪಿ ಹೊಂಡ ಅಂತ ಬರ್ತೈತಿ, ಅಲ್ಲೆಲ್ಲ ನೇಯ್ಗೆ ಮಾಡೋರು. ಆ ಜನಾಂಗ ಬಿಟ್ಟು ಬೇರೆ ಯಾವ ಜನನೂ ಇಲ್ಲ ಅಲ್ಲಿ.
ಓಕೆ, ಇವಾಗ ಮಾರ್ಕೆಟಲ್ಲಿ ನೋಡ್ತೀವಲ್ಲ ಆ ರೀತಿಯಾಗಿ ಇವಾಗ.
ಎಸ್, ಈಗ ಮಟನ್ ಮಾರ್ಕೆಟ್ ಬೇರೆ, ತರಕಾರಿ ಮಾರ್ಕೆಟ್ ಬೇರೆ, ಜೋಳದ ಮಾರ್ಕೆಟ್ ಬೇರೆ, ಹಂಗಲ್ಲ.
ಹಾ, ಆ ಕಾನ್ಸೆಪ್ಟ್.
ಹಂಗ ವೃತ್ತಿ ಕಸುಬಿನ ಮೇಲೆ ಒಂದೊಂದು ಓಣಿಯ ನಡುವೆ ಒಂದೊಂದು ಜನಾಂಗ ಇಡ್ತಿದ್ರು. ಈ 5 ಮತ್ತು 4ನೇ ಓಣಿಯ ನಡುವೆ ಈ ಕುಂಬಾರರಿದ್ರು. ಕುಂಬಾರ ಇದ ಕುಂಬಾರ ಓಣಿ ಇದೇ ಈ ಪ್ಲೇಸ್ನಲ್ಲಿದ್ದರು. ಇಲ್ಲೆಲ್ಲ ಈ ಮಣ್ಣನ್ನು ಯೂಸ್ ಮಾಡಿ ಮಡಿಕೆ ಕುಡಿಕೆಗಳನ್ನು ಮಾಡ್ತಿದ್ರು. ನಿಮಗೆ ಆಶ್ಚರ್ಯ ಅಂದರೆ ಈಗೂ ಈ ಮಣ್ಣಿನಿಂದ ಮಡಿಕೆಗಳನ್ನು ಮಾಡ್ಬೋದು.
ಓ, ಅಷ್ಟು ಇವಾಗ್ಲೂ ಚೆನ್ನಾಗಿದೆ ಸರ್.
ಸರ್ವಶ್ರೇಷ್ಠ ಮಣ್ಣು ಈ ಮಣ್ಣು ಇಲ್ಲಿರೋದು. ಈಗೂ ಚೆನ್ನಾಗಿದೆ, ಈಗೂ ಮಾಡ್ಬೋದು.
ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇನಾ ನದಿ?
ಅದೇ ಕುಮದ್ವತಿ ನದಿ,
ಹಾಂ, ಅದ ನದಿ, ಕುಮದ್ವತಿ ನದಿ.
ನದಿ.
ಕುಮದ್ವತಿ ನದಿ. ಹಾಂ, ಕುಮದ್ವತಿ ನದಿ
ಓಕೆ, ಹಾ. ಹಾಗಾದ್ರೆ ಸರ್ವಜ್ಞ ಮನೆ ಇಲ್ಲೇ ಇತ್ತು.
ಇದೇ ಇಲ್ಲೇ. ಈಗೇನು ತಗ್ಗೈತಲ್ಲ ಇಲ್ಲೇ.
ಇದೆ.
ಹಾಂ, ಇದೇ ಮನೆ ಈಗೆಲ್ಲ ಹಾಳಾಗಿದೆ.
ನೀವೇನಾದ್ರೂ ನೋಡ್ದಂಗಿತ್ತಾ ಸರ್?
ಇಲ್ಲಿ 400 ವರ್ಷ, ನನಗೀಗ 60 ವರ್ಷ.
ಅದ್ರದ್ದು ಏನಾದ್ರು ಕುರುಹುಗಳು?
ಕುರುಹುಗಳು ಏನಿಲ್ಲ, ಎಲ್ಲ ಮನೆ ಬಿದ್ದು ಹೋಗಿದ್ವು. ಈಗ ಇತ್ತೀಚೆಗೆ ಎಲ್ಲರೂ ಶ್ರೀಮಂತರಾದಂಗೆ ಮನೆ ಕಟ್ತಾ ಇದಾರೆ ಎಲ್ಲರೂ.
ಓ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.